ಸಾಧಾರಣಕಾಲದ ಇಪ್ಪತ್ತೆರಡನೆಯ ಶನಿವಾರ. ಸಂತ ಪೌಲರು ಕೊಲೊಸ್ಸೆಯರಿಗೆ ಬರೆದ ಪತ್ರದಿಂದ ವಾಚನ. ಸಹೋದರರೇ, ಹಿಂದೆ ನೀವು ಆಚಾರ ವಿಚಾರಗಳಲ್ಲಿ ಕೆಟ್ಟವರಾಗಿದ್ದರಿಂದ ದೇವರ ವಿರೋಧಿಗಳಾಗಿದ್ದು ಅವರಿಂದ ದೂರವಿದ್ದಿರಿ. ಈಗಲಾದರೋ ಯೇಸು ಕ್ರಿಸ್ತರ ದೈಹಿಕ ಮರಣದ ಫಲವಾಗಿ ನಿಮಗೂ ದೇವರಿಗೂ ಸಂಧಾನ ನಡೆದಿದೆ. ಹೀಗೆ ದೇವರು ನಿಮ್ಮನ್ನು ತಮ್ಮ ಸನ್ನಿಧಿಗೆ ಸೇರಿಸಿಕೊಳ್ಳಲು ನೀವು ಪವಿತ್ರಾತ್ಮರು, ನಿಷ್ಕಳಂಕರು, ದೋಷರಹಿತರು ಆಗಿರುವಂತೆ ಮಾಡಿದ್ದಾರೆ. ಇನ್ನು ನೀವು ವಿಶ್ವಾಸದಲ್ಲಿ ದೃಢವಾಗಿ ಮುನ್ನಡೆಯಬೇಕು. ಶುಭ ಸಂದೇಶವನ್ನು ಕೇಳಿದಾಗ ನೀವು ಹೊಂದಿದ ಭರವಸೆಯನ್ನು ಕಳೆದುಕೊಳ್ಳದಂತೆ ಜಾಗರೂಕರಾಗಿರಬೇಕು. ಪೌಲನಾದ ನಾನು ಇದೇ ಶುಭ ಸಂದೇಶದ ಪ್ರಚಾರಕ. ಈ ಶುಭ ಸಂದೇಶವನ್ನು ಜಗತ್ತಿನಲ್ಲಿರುವ ಸರ್ವಸೃಷ್ಟಿಗೂ ಸಾರಲಾಗುತ್ತಿದೆ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ನನಗಿದೋ ದೇವನೇ ಸಹಾಯಕನು. ರಕ್ಷಿಸೆನ್ನನ್ನು ದೇವ ನಿನ್ನ ನಾಮ ಶಕ್ತಿಯಿಂದ, ನ್ಯಾಯ ದೊರಕಿಸೆನಗೆ ನಿನ್ನ ಪರಾಕ್ರಮದಿಂದ. ನನ್ನ ಪ್ರಾರ್ಥನೆಯನ್ನು ಆಲಿಸಯ್ಯ, ನನ್ನ ಮಾತುಗಳಿಗೆ ಕಿವಿಗೊಡು ದೇವ. ಶ್ಲೋಕ. ನನಗಿದೋ ದೇವನೇ ಸಹಾಯಕನು. ನನಗಿದೋ ದೇವನೇ ಸಹಾಯಕನು, ಸರ್ವ ಆಪತ್ತುಗಳಿಂದ ತಪ್ಪಿಸಿದೆ ಪ್ರಭು ನನ್ನನ್ನು. ಎಂತಲೇ ಸ್ವಂತ ಇಚ್ಛೆಯಿಂದ ಬಲಿಯನ್ನು ಅರ್ಪಿಸುವೆ ನಿನಗೆ. ಧನ್ಯವಾದ ಪ್ರಭು ನಿನ್ನ ಸರ್ವೋತ್ತಮ ನಾಮಕ್ಕೆ. ಶ್ಲೋಕ. ನನಗಿದೋ ದೇವನೇ ಸಹಾಯಕನು. ಘೋಷಣೆ. ಅಲ್ಲೆಲೂಯ, ಅಲ್ಲೆಲೂಯ. ಪಿತನೇ, ಪರಲೋಕ ಭೂಲೋಕಗಳ ಒಡೆಯನೇ, ಈ ವಿಷಯಗಳನ್ನು ಮಕ್ಕಳಂತವರಿಗೆ ನೀವು ಶ್ರುತಪಡಿಸಿದ್ದೀರಿ. ಇದಕ್ಕಾಗಿ ನಿಮ್ಮನ್ನು ವಂದಿಸುತ್ತೇನೆ. ಅಲ್ಲೆಲೂಯ. ಸಂತ ಲೂಕರು ಬರೆದ ಶುಭ ಸಂದೇಶದಿಂದ ವಾಚನ. ಒಂದು ಸಬ್ಬತ್ ದಿನ ಯೇಸು ಗೋಧಿಯ ಹೊಲಗಳನ್ನು ಹಾದು ಹೋಗುತ್ತಿದ್ದರು. ಅವರ ಶಿಷ್ಯರು ಕೆಲವು ತೆನೆಗಳನ್ನು ಕಿತ್ತು ಕೈಗಳಲ್ಲಿ ಹೊಸಕಿ ತಿನ್ನಲಾರಂಭಿಸಿದರು. ಅದನ್ನು ಕಂಡ ಫರಿಸಾಯರಲ್ಲಿ ಕೆಲವರು, ಸಬ್ಬತ್ ದಿನದಲ್ಲಿ ನಿಷಿದ್ಧವಾದುದನ್ನು ನೀವು ಮಾಡುವುದೇಕೆ ಎಂದು ಅವರನ್ನು ಆಕ್ಷೇಪಿಸಿದರು. ಅದಕ್ಕೆ ಯೇಸು, ದಾವೀದನು ಮತ್ತು ಅವನ ಸಂಗಡಿಗರು ಹಸಿದಿದ್ದಾಗ ಏನು ಮಾಡಿದರೆಂಬುದನ್ನು ನೀವು ಓದಿರಬೇಕಲ್ಲವೇ? ದಾವೀದನು ದೇವಮಂದಿರದೊಳಗೆ ಹೋಗಿ ಯಾಜಕರ ಹೊರತು ಬೇರೆ ಯಾರೂ ತಿನ್ನಬಾರದಾಗಿದ್ದ ನೈವೇದ್ಯದ ರೊಟ್ಟಿಗಳನ್ನೇ ತೆಗೆದುಕೊಂಡು ತಿಂದುದಲ್ಲದೆ ತನ್ನ ಸಂಗಡಿಗರಿಗೂ ಕೊಟ್ಟನು ಅಲ್ಲವೇ? ನರಪುತ್ರನು ಸಬ್ಬತ್ತಿಗೆ ಒಡೆಯನಾಗಿದ್ದಾನೆ ಎಂದು ಉತ್ತರ ಕೊಟ್ಟರು. ಪ್ರಭು ಕ್ರಿಸ್ತರ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ.
ಮಧುರ ಮನವು ಮಿಡಿಯುತ್ತಿದೆ, ಹೃದಯ ನಿನ್ನ ಕರೆಯುತ್ತಿದೆ. ಮಧುರ ಮನವು ಮಿಡಿಯುತ್ತಿದೆ, ಹೃದಯ ನಿನ್ನ ಕರೆಯುತ್ತಿದೆ. ಬಾಯೇಸು ನನ್ನ ಬಾಳಿಗೆ, ಶಕ್ತಿ ನೀಡು ನನ್ನ ಜೀವಕ್ಕೆ.
ಬಾಯೇಸು ನನ್ನ ಬಾಳಿಗೆ, ಶಕ್ತಿ ನೀಡು ನನ್ನ ಜೀವಕ್ಕೆ.
ಬಾನ ಬಯಲಿನಲ್ಲಿ ನೀ ಬರುವಾಗ ಬೆಳದಿಂಗಳ ಮಿಂಚು ನನ್ನ ಎದೆಯಾಗ.
ಬಾನ ಬಯಲಿನಲ್ಲಿ ನೀ ಬರುವಾಗ ಬೆಳದಿಂಗಳ ಮಿಂಚು ನನ್ನ ಎದೆಯಾಗ.
ನಿನ್ನ ನೋಡಲು ನಾ ಬರುವಾಗ ಆಲಂಗಿಸು ನನ್ನನು, ನನ್ನೆದೆಯ ಸಿರಿಯು ನೀನಾಗುವ, ನನ್ನ ಉಸಿರ ಉಸಿರು ನೀನಾಗುವ, ನನ್ನ ಉಸಿರ ಉಸಿರು ನೀನಾಗುವ. ಮಧುರ ಮನವು ಮಿಡಿಯುತ್ತಿದೆ, ಹೃದಯ ನಿನ್ನ ಕರೆಯುತ್ತಿದೆ. ಮಧುರ ಮನವು ಮಿಡಿಯುತ್ತಿದೆ, ಹೃದಯ ನಿನ್ನ ಕರೆಯುತ್ತಿದೆ. ಬಾಯೇಸು ನನ್ನ ಬಾಳಿಗೆ, ಶಕ್ತಿ ನೀಡು ನನ್ನ ಜೀವಕ್ಕೆ.
ಬಾಯೇಸು ನನ್ನ ಬಾಳಿಗೆ, ಶಕ್ತಿ ನೀಡು ನನ್ನ ಜೀವಕ್ಕೆ.
ಹಸಿವು ನನ್ನ ಒಡಲಿನಲ್ಲಿ ಇರುವಾಗ ನನ್ನ ಹಸಿವ ನೀಗಿಸು ಓ ದೇವಾ.
ಹಸಿವು ನನ್ನ ಒಡಲಿನಲ್ಲಿ ಇರುವಾಗ ನನ್ನ ಹಸಿವ ನೀಗಿಸು ಓ ದೇವಾ.
ದಾಹದಿಂದ ಬಳಲಿ ಬಳಲಿ ನಿಂತಾಗ ನೀ ನೀಡು ಜೀವ ಜಲವನು. ನನ್ನ ಬಾಳ ಜ್ಯೋತಿ ನೀನಾಗುವ, ನಿನ್ನ ಹೆಜ್ಜೆಯಲ್ಲಿ ನನ್ನ ನಡೆಸುವ, ನಿನ್ನ ಹೆಜ್ಜೆಯಲ್ಲಿ ನನ್ನ ನಡೆಸುವ. ಮಧುರ ಮನವು ಮಿಡಿಯುತ್ತಿದೆ, ಹೃದಯ ನಿನ್ನ ಕರೆಯುತ್ತಿದೆ. ಮಧುರ ಮನವು ಮಿಡಿಯುತ್ತಿದೆ, ಹೃದಯ ನಿನ್ನ ಕರೆಯುತ್ತಿದೆ. ಬಾಯೇಸು ನನ್ನ ಬಾಳಿಗೆ, ಶಕ್ತಿ ನೀಡು ನನ್ನ ಜೀವಕ್ಕೆ.
ಬಾಯೇಸು ನನ್ನ ಬಾಳಿಗೆ, ಶಕ್ತಿ ನೀಡು ನನ್ನ ಜೀವಕ್ಕೆ.
ಅಮ್ಮ ನನ್ನಮ್ಮ ಪ್ರಿಯ ಮಾತೆ ಮರಿಯಮ್ಮ, ನನ್ನ ಕರವ ನೀ ಹಿಡಿದು ನನ್ನ ನಡೆಸುವೆ ನೀನಮ್ಮ.
ಅಮ್ಮ ನನ್ನಮ್ಮ ಪ್ರಿಯ ಮಾತೆ ಮರಿಯಮ್ಮ, ನನ್ನ ಕರವ ನೀ ಹಿಡಿದು ನನ್ನ ನಡೆಸುವೆ ನೀನಮ್ಮ. ಪ್ರಭುವನು ಉದರದಿ ಧರಿಸಿದೆ ಅಮ್ಮ, ಪ್ರಭುವನು ನಮಗಾಗಿ ನೀಡಿದೆ ಅಮ್ಮ. ಪ್ರಭುವನು ಉದರದಿ ಧರಿಸಿದೆ ಅಮ್ಮ, ಪ್ರಭುವನು ನಮಗಾಗಿ ನೀಡಿದೆ ಅಮ್ಮ. ಅಮ್ಮ ನನ್ನಮ್ಮ ಪ್ರಿಯ ಮಾತೆ ಮರಿಯಮ್ಮ, ನನ್ನ ಕರವ ನೀ ಹಿಡಿದು ನನ್ನ ನಡೆಸುವೆ ನೀನಮ್ಮ. ಅಮ್ಮ ನನ್ನಮ್ಮ ಪ್ರಿಯ ಮಾತೆ ಮರಿಯಮ್ಮ, ನನ್ನ ಕರವ ನೀ ಹಿಡಿದು ನನ್ನ ನಡೆಸುವೆ ನೀನಮ್ಮ. ನೀ ಬಳಿಯಲಿರಲು ನಾ ಕಾಣೆನು ದಿಗಿಲು, ನೀ ಬಳಿಯಲಿ ಇರಲು ನಾ ಕಾಣೆನು ದಿಗಿಲು. ನೀ ಮಮತೆಯ ಮಡಿಲು ನನ್ನ ಕಾಯುವೆ ಪ್ರತಿ ಹಗಲು ಇರುಳು, ನನ್ನ ಕೊರತೆಗಳ ನೀಗಿಸಲು ಪ್ರಭುವಲಿ ಪ್ರಾರ್ಥಿಸಮ್ಮ. ಅಮ್ಮ ನನ್ನಮ್ಮ ಪ್ರಿಯ ಮಾತೆ ಮರಿಯಮ್ಮ, ನನ್ನ ಕರವ ನೀ ಹಿಡಿದು ನನ್ನ ನಡೆಸುವೆ ನೀನಮ್ಮ. ನೀ ಕರುಣೆಯ ಕಡಲು, ನೀ ಸ್ವರ್ಗಕ್ಕೆ ಬಾಗಿಲು, ನೀ ಕರುಣೆಯ ಕಡಲು, ನೀ ಸ್ವರ್ಗಕ್ಕೆ ಬಾಗಿಲು, ನೀ ಜ್ಞಾನ ಸಂಪನ್ನಳು, ನನ್ನ ದೈವಿಕ ಮಾರ್ಗದಲ್ಲಿ ನಡೆಸಲು, ನನ್ನ ಬಾಳಿನ ಈ ಯಾತ್ರೆಯಲ್ಲಿ ರಕ್ಷಕಿ ನೀನಮ್ಮ. ಅಮ್ಮ ನನ್ನಮ್ಮ ಪ್ರಿಯ ಮಾತೆ ಮರಿಯಮ್ಮ, ನನ್ನ ಕರವ ನೀ ಹಿಡಿದು ನನ್ನ ನಡೆಸುವೆ ನೀನಮ್ಮ. ಪ್ರಭುವನು ಉದರದಿ ಧರಿಸಿದೆ ಅಮ್ಮ, ಪ್ರಭುವನು ನಮಗಾಗಿ ನೀಡಿದೆ ಅಮ್ಮ. ಪ್ರಭುವನು ಉದರದಿ ಧರಿಸಿದೆ ಅಮ್ಮ, ಪ್ರಭುವನು ನಮಗಾಗಿ ನೀಡಿದೆ ಅಮ್ಮ. ಅಮ್ಮ ನನ್ನಮ್ಮ ಪ್ರಿಯ ಮಾತೆ ಮರಿಯಮ್ಮ, ನನ್ನ ಕರವ ನೀ ಹಿಡಿದು ನನ್ನ ನಡೆಸುವೆ ನೀನಮ್ಮ. ಅಮ್ಮ ನನ್ನಮ್ಮ ಪ್ರಿಯ ಮಾತೆ ಮರಿಯಮ್ಮ, ನನ್ನ ಕರವ ನೀ ಹಿಡಿದು ನನ್ನ ನಡೆಸುವೆ ನೀನಮ್ಮ.